ಹಾಂ, ರೆಡಿ.
ಭಗೀರಥ ಚಲನಚಿತ್ರದ ನಾಯಕ ನಟನಾದ ಎಸ್ ಜಯಪ್ರಕಾಶ್
ಈವ್ನಿಂಗ್ ಇರ್ತೀನ.
ಆದ ನಾನು
ಕೆ ಅಲ್ಲಿ ಕಾಲೇಜ್, ಮೆಡಿಕಲ್ ಕಾಲೇಜ್ M B B S professor ನಾನು.
ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಬಹಳ ಹೆಸರು ಮಾಡಿದಂತಹ ನಟರಾದಂತಹ ಹರೀಶ್ ರೈರವರು
ಈಗಿದೆ ಸೆವೆನ್ ಇಯರ್ಸ್ ಆಯಿತು. ಆದರೂ ಏ ನೀನು ಹೋಗ್ಬೇಡ, ಎಲ್ಲಾದರೂ ಫ್ರೆಂಡ್ಲಿ ಇದೆಯಾ, ಈ ಕ್ಯಾಶುಯಾಲಿಟಿ ಎಮರ್ಜೆನ್ಸಿ ಮೆಡಿಸಿನ್ ಚೀಫ್ ಮಾಡಿದ್ದಾರೆ, ಮಾಡಿ ಅದು ಮಾಡು ಇದು ಮಾಡು, ಒಬ್ರಿಗೆ ಹೇಳ್ಕೊಡೋದು.
ನಿಧನರಾದರು ಅಂತ ಕೇಳಿ ತುಂಬ ದುಃಖ ಆಗ್ತಾಯಿದೆ.
ಎಲ್ಲ ಪ್ರಿನ್ಸಿಪಾಲ್ ಅವರು ನನ್ನ ನನ್ನ ಜೂನಿಯರ್ಸ್.
ಅವ್ರನ್ನ ಕಳ್ಕೊಂಡಿರೋದು ನಮ್ಮ ಒಂದು ಸ್ಯಾಂಡಲ್ವುಡ್ಡಿಗೆ ತೀರಾ ಒಂದು ಅನ್ಯಾಯ ಆಗಿದೆ.
ನೀನು ಬೆಳಿಗ್ಗೆ ಹೋಗಿ ನಾಲ್ಕು ಗಂಟೆ ಬರ್ತೀನಿ, ಸಾಯಂಕಾಲ ಇಲ್ಲಿ ಬರ್ತೀನಿ.
ದೊಡ್ಡ ಒಬ್ಬ ಕಲಾವಿದನ ಕಳ್ಕೊಂಡಂಥ ಒಂದು ಪರಿಸ್ಥಿತಿ ಉದ್ಭವ ಆಗಿದೆ ಈಗ. ಹರೀಶ್ ರೈ ಅಂದರೆ ಒಂದು ಫೋರ್ಸ್. ಅವರು ನಾನು ಚಿಕ್ಕ ಹುಡುಗಯಿಂದ ಅವರ ಸಿನಿಮಾಗಳನ್ನ ನೋಡ್ತಾ ಇದ್ದೀನಿ. ಓಮ್ ಅಂತ ಒಂದು ಸಿನಿಮಾ ಹಿಡಿದು ಎಲ್ಲ ಚಿತ್ರಗಳಲ್ಲೂ ಕೂಡ ಅವರು ಆ್ಯಕ್ಟಿಂಗ್ ಮಾಡಬೇಕಾದ್ರೆ ರಿಯಲ್ ಲೈಫಲ್ಲೇ ಏನು ಆ್ಯಕ್ಟ್ ಮಾಡ್ತಾ ಇದ್ದಾರೋ ಅನ್ನಿಸ್ತಾ ಇತ್ತು. ನೈಜ ನೈಜ ಒಂದು ನಟನೆ ಅವರಲ್ಲಿ ಇರ್ತಾಯಿತ್ತು. ಆ ಫೋರ್ಸು, ಆ ಸ್ಟೈಲು, ಅವ್ದು ಯಾವುದೇ ಪಾತ್ರ ಆಗಲಿ ಅವರು ಮಾಡಿದ್ದಾರೆ. ನಮ್ಮ ಸ್ಯಾಂಡಲ್ವುಡ್ಡು ಮರೆಯೋಕೆ ಆಗದೇ ಇರುವಂತಹ ಒಂದು ಚೇತನ ಅವರು ಹರೀಶ್ ರೈ ಅವರು.
ಓಮ್ ಚಿತ್ರದ
ಭಾಳ ಎಂಥ ಒಂದು ವ್ಯಕ್ತಿತ್ವ ಅಂದರೆ, ನಾನು ಅವ್ರಿಗೆ ಒಂದು ನಾಲ್ಕೈದು ಸಲ ಭೇಟಿಯಾಗಿದ್ದೆ, ಅವ್ರಿಗೆ ಮಾತಾಡಿದ್ದೀನಿ. ವೆರಿ ಫ್ರೆಂಡ್ಲಿ ಮ್ಯಾನ್, ಭಾಳ ಸ್ನೇಹಜೀವಿ.
ಯಾವ್ದಂತ ಇದು?
ಎಲ್ಲರನ್ನೂ ಪ್ರೀತಿಯಿಂದ ಮಾತಾಡಿಸ್ಬೇಕು, ಹೆಚ್ಚು ಫ್ರೆಂಡ್ಸ್ಗಳನ್ನ ಜೊತೆ ಇರ್ಬೇಕು, ನಾನು ಒಡನಾಟ ಇಟ್ಕೋಬೇಕು ಅನ್ನುವಂಥ ಒಂದು ಮನಸ್ಥಿತಿ ಇರುವಂತಹ ಆ ಒಬ್ಬರು ಒಳ್ಳೆಯ ದೊಡ್ಡ ಕಲಾವಿದ.
ಓಪೋ ಓಪೋ ನನಗೂ ಆಯ್ತು, ಓಪೋನೇ ಇತ್ತು ಕಣ. ಬೇಡ.
ಇವತ್ತು ಅವ್ರನ್ನ ಕಳ್ಕೊಂಡಿದ್ದು ನಮ್ಮೆಲ್ಲರ ದೌರ್ಭಾಗ್ಯ.
ಈಗ ಹಂಗೆ ನಿಮ್ಮ ನಂಬರ್ ಹಾಕ್ಬಿಟ್ಟು
ಏನೇ ಆದರೂ ಕೂಡ ನಮ್ಮ
ಹಾಂ,
ನಾ ಬರೋದ ತಕ್ಷಣ ನಮ್ಮ ಡಾಕ್ಟರ್ ಮುಖ ಬರುತ್ತೆ.
ಸ್ಯಾಂಡಲ್ವುಡ್ಡಲ್ಲಿ
nine nine four four eight zero
ಒಬ್ಬ ನಟ ಈ ರೀತಿ ನಿಧನ ಹೊಂದಿರೋದು ನಮಗೆಲ್ರಿಗೂ ಕೂಡ, ನಮ್ಮ ಇಡೀ ನಮ್ಮ ಕಲಾಕ್ಷೇತ್ರಕ್ಕೇ ಒಂದು ಅನ್ಯಾಯ ಆಗಿದೆ.
double
ಸೊ ಹಾಗಾಗಿ ಅವರ ಒಂದು ಆತ್ಮಕ್ಕೆ ಚಿರಶಾಂತಿ ನೀಡಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಹ್ಞೂ
ಮತ್ತು ಅವರ ಕುಟುಂಬದ ಎಲ್ಲ ಸದಸ್ಯರಿಗೆ ಮತ್ತು ಅವರೆಲ್ಲ ಅಭಿಮಾನಿಗಳಿಗೆ ದುಃಖ ಭರಿಸುವಂಥ ಶಕ್ತಿಯನ್ನು ದೇವರು ನೀಡಲಿ
ನಿನ್ನ ಹೆಸರೇನಪ್ಪ?
ಚೇತನ್ ಎಸ್ ರಮೇಶ್.
ಅಂತ ಈ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ.
ಹ್ಞೂ.
ಜೈ ಹಿಂದ್, ಜೈ ಕರ್ನಾಟಕ.